ಒಂದ್ ಕಡೆ ಕೇರಳದಲ್ಲಿ ಮೆದುಳು ತಿನ್ನುವ ಅಮೀಬಾ ಸೋಂಕು ಜಾಸ್ತಿ ಆಗ್ತಾ ಇದೆ. ಶಬರಿಮಲೆಗೆ ಹೊರಟ ಭಕ್ತರಿಗೆ ಆರೋಗ್ಯ ಇಲಾಖೆ ಮಾರ್ಗಸೂಚಿಯನ್ನು ಕೂಡ ನೀಡಿದೆ. ಪಂಪಾದಲ್ಲಿ ಸ್ನಾನ ಮಾಡುವಾಗ ಎಚ್ಚರ ಅಂತ ಆರೋಗ್ಯ ಇಲಾಖೆ ಹೇಳಿದೆ. ಮೆದುಳು ತಿನ್ನುವ ಅಮೀಬಾ ಸೋಂಕು ಹೆಚ್ಚಾಗ್ತಾ ಇದೆ, ಹಾಗಾಗಿ ಭಕ್ತರನ್ನ ಎಚ್ಚರಿಸಲಾಗ್ತಾ ಇದೆ. ಮೂಗಿಗೆ ನೀರು ಹೋಗದ ಹಾಗೆ ಪಂಪಾದಲ್ಲಿ ಸ್ನಾನ ಮಾಡಬೇಕು, ಗೈಡ್ಲೈನ್ಸ್ ಕೊಟ್ಟಿದ್ದಾರೆ ಭಕ್ತರಿಗೆ. ಶಬರಿಮಲೆ ಯಾತ್ರಿಕರಿಗೆ ಎಚ್ಚರಿಕೆ ವಹಿಸೋದಿಕ್ಕೆ ಸರ್ಕಾರದಿಂದ ಸಲಹೆ ಬಂದಿದೆ. ನೆಗೇರಿಯಾ ಫೌಲೇರಿ ಎಂಬ ಸೂಕ್ಷ್ಮ ಸೂಕ್ಷ್ಮಾಣು ಜೀವಿಯಿಂದ ಹರಡುವಂತಹ ಸೋಂಕಿದು, ಮಿದುಳು ತಿನ್ನುವ ಅಮೀಬಾ ಅಂತ ಹೇಳ್ತಾರೆ. ಇದು ಕೂಡ ಹೆಚ್ಚಾಗ್ತಾ ಇದೆ. ಹಾಗಾಗಿ ಶಬರಿಮಲೆಗೆ ಹೋಗುವಂತಹ ಭಕ್ತರು ಇದರ ಬಗ್ಗೆಯೂ ಕೂಡ ಎಚ್ಚರ ವಹಿಸಬೇಕು. ಪಂಪಾದಲ್ಲಿ ಸ್ನಾನ ಮಾಡುವಂತಹ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಗೈಡ್ಲೈನ್ಸ್ಗಳಿದೆ, ಅದನ್ನ ಫಾಲೋ ಮಾಡಬೇಕು. ಮೂಗಿಗೆ ನೀರು ಹೋಗದ ಹಾಗೆ ಎಚ್ಚರ ವಹಿಸಬೇಕು. ಒಂದು ಕಡೆ ಶಬರಿಮಲೆಯಲ್ಲಿ ನಿರೀಕ್ಷೆಗೂ ಮೀರಿ ಭಕ್ತರು ಬಂದಿದ್ದಾರೆ, ನೂಕು ನುಗ್ಗಲಾಗಿದೆ. ಇನ್ನೊಂದು ಕಡೆ ಮಿದುಳು ತಿನ್ನುವ ಅಮೀಬಾ ಸೋಂಕಿನ ಭಯ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿದ್ಯಾ, ಈಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ವಿದ್ಯಾ, ಶಬರಿಮಲೆಯಲ್ಲಿನ ಸದ್ಯದ ಕಂಡೀಷನ್ ನೋಡ್ತಾ ಇದೀವಿ. ಒಂದು ಕಡೆ ಭಕ್ತರ ಸಂಖ್ಯೆ ಜಾಸ್ತಿ, ಇನ್ನೊಂದು ಕಡೆ ಮಿದುಳು ತಿನ್ನುವ ಅಮೀಬಾ ನೆಗೇರಿಯಾ ಫೌಲೇರಿ ಸೋಂಕಿನ ಭಯ ಕೂಡ ಇದೆ. ಸೊ ಸರ್ಕಾರ ಏನ್ ಗೈಡ್ಲೈನ್ಸ್ ಕೊಟ್ಟಿದೆ ಈಗ?
ವೀಣಾ, ಈಗ ಆಲ್ರೆಡಿ ಸರ್ಕಾರ ಸಾಕಷ್ಟು ಮುನ್ನೆಚ್ಚರಿಕೆ ಕ್ರಮವನ್ನ ತೆಗೆದುಕೊಳ್ತಾ ಇರುವಂತದ್ದು. ಕೇರಳದಲ್ಲಿ ಈಗ ಆಲ್ರೆಡಿ ಮೆದುಳು ಜ್ವರ ಏನಿದೆ ಹೆಚ್ಚಾಗ್ತಾನೆ ಇದೆ, ದಿನದಿಂದ ದಿನಕ್ಕೆ ಅದರ ಸೋಂಕಿತರ ಸಂಖ್ಯೆ ಹೆಚ್ಚಳ ಆಗ್ತಾನೆ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಸಾಕಷ್ಟು ಜನ ಶಬರಿಮಲೆ ಓಪನ್ ಆಗಿರುವಂತಹ ಕಾರಣಕ್ಕಾಗಿ ಸಾಕಷ್ಟು ಜನ ಭಕ್ತರು ಶಬರಿಮಲೆಗೆ ಹೋಗ್ತಾರೆ. ಆ ಸಂದರ್ಭದಲ್ಲಿ ಯಾರಿಗಾದ್ರೂ ಮೆದುಳು ಜ್ವರ ಸೋಂಕು ಹರಡುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ ಅನ್ನುವಂತ ಕಾರಣಕ್ಕಾಗಿ ಈಗ ಆಲ್ರೆಡಿ ನಿನ್ನೆಯೇ ಆರೋಗ್ಯ ಇಲಾಖೆ ಒಂದಷ್ಟು ಮಾರ್ಗಸೂಚಿಗಳನ್ನ ಹೊರಡಿಸಿರುವಂತದ್ದು. ಹೋದಂತ ಸಂದರ್ಭದಲ್ಲಿ ಅಂದ್ರೆ ಶಬರಿಮಲೆಗೆ ಹೋದಂತ ಸಂದರ್ಭದಲ್ಲಿ ಭಕ್ತರು ಏನ್ ಮಾಡ್ಬೇಕು, ಯಾವ ರೀತಿಯಾದಂತಹ ಮುನ್ನೆಚ್ಚರಿಕೆ ಕ್ರಮಗಳನ್ನ ತೆಗೆದುಕೊಳ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಮಾರ್ಗಸೂಚಿಯನ್ನ ಹೊರಡಿಸಿರುವಂತದ್ದು. ಆ ಮಾರ್ಗಸೂಚಿಗಳು ಏನಿವೆ ಅನ್ನುವಂಥದ್ದನ್ನ ನೋಡ್ತಾ ಹೋದ್ರೆ, ನಾವು ಅಲ್ಲಿಗೆ ಹೋದಂತ ಸಂದರ್ಭದಲ್ಲಿ ಅಂದ್ರೆ ಭಕ್ತರು ಹೋದಂತ ಸಂದರ್ಭದಲ್ಲಿ ಅವರು ನೀರು ಕುಡಿಯೋದ್ರಿಂದ ಅಥವಾ ಒಬ್ಬರಿಂದ ಒಬ್ಬರಿಗೆ ಹರಡುವಂತಹ ಕಾಯಿಲೆ ಅಲ್ಲ ಇದು. ಈ ವೈರಸ್ ಯಾವಾಗ ಹರಡುತ್ತೆ ಅಂತ ಹೇಳಿದ್ರೆ, ಯಾತ್ರಾರ್ಥಿಗಳು ನೀರ ನೀರಿನಲ್ಲಿ ಸ್ನಾನವನ್ನ ಯಾವಾಗ ಮಾಡಕ್ ಹೋಗ್ತಾರೆ ಅಂತ ಸಂದರ್ಭದಲ್ಲಿ ಈ ವೈರಸ್ ಮೂಗಿನ ಒಳಗಿಂದ ಹೋಗಿ ಅದು ಮೆದುಳನ್ನ ತಿನ್ನೋದಿಕ್ಕೆ ಶುರು ಮಾಡುತ್ತೆ. ಈ ಕಾರಣಕ್ಕಾಗಿ ಶಬರಿಮಲೆಗೆ ಹೋದಂತಹ ಯಾತ್ರಿಗಳು ನೀರಿನಲ್ಲಿ ಸ್ನಾನ ಮಾಡುವಂತಹ ಸಂದರ್ಭದಲ್ಲಿ ಮೂಗಿ ಮೂಗಿಗೆ ಕ್ಲಿಪ್ ಅನ್ನ ಬಳಸಿ ಅನ್ನುವಂತಹ ಒಂದಷ್ಟು ಮಾರ್ಗಸೂಚಿಯನ್ನ ಹೊರಡಿಸಿರುವಂತದ್ದು. ಅದರ ಜೊತೆಗೆ ನೀರು ಮೂಗಿಗೆ ಹೋಗದಂತೆ ತಡಿಬೇಕು, ಮೂಗನ್ನ ಬಿಗಿಯಾಗಿ ಮುಚ್ಚಿ ಅವರು ಅವ್ರು ಹಿಡಿದು ಸ್ನಾನವನ್ನ ಮಾಡಬೇಕು. ಅದರ ಜೊತೆಗೆ ನೀರಿನ ಸಂಪರ್ಕ ಬಂದ ನಂತರ, ಅಂದ್ರೆ ಇವ್ರಿಗೇನು ಶಬರಿಮಲೆಗೆ ಹೋಗಿ ವಾಪಸ್ ಬರ್ತಾರೆ, ಅದಾದ ನಂತರ ಅವರು ನನಗೇನೂ ಆಗಿಲ್ಲ ಅನ್ನುವಂತ ನಿಟ್ಟಿನಲ್ಲಿ ಅವ್ರು ಇರುವಂತಿಲ್ಲ. ಏಳು ದಿನಗಳವರೆಗೆ ಅವರು ಅವರನ್ನೇ ಒಂದು ಅಬ್ಸರ್ವೇಷನ್ ಅಲ್ಲಿ ಇಟ್ಕೊಳ್ಬೇಕಾಗತ್ತೆ. ಅವರ ಏಳು ದಿನದ ಒಳಗಡೆ, ಅಂದ್ರೆ ಅವರು ಶಬರಿಮಲೆಗೆ ಹೋಗಿ ಅಥವಾ ಕೇರಳಕ್ಕೆ ಹೋಗಿ ವಾಪಸ್ ಬಂದಂತ ಸಂದರ್ಭದಲ್ಲಿ ಏಳು ದಿನಗಳ ಒಳಗೆ ಅವ್ರಿಗೆ ಏನಾದ್ರೂ ಕಾಯಿಲೆ ಬಂದಂತ ಸಂದರ್ಭದಲ್ಲಿ, ಅಂದ್ರೆ ಜ್ವರ ಇರಬಹುದು, ತಲೆನೋವು, ವಾಂತಿ, ಕುತ್ತಿಗೆ ಬಿಗಿತ, ಮಾನಸಿಕ ಸ್ಥಿತಿ ಸ್ಥಿಮಿತದಲ್ಲಿ ಇಲ್ಲದೆ ಇರುವಂತದ್ದು, ಬದಲಾವಣೆ ಆಗ್ತಾನೆ ಇರುವಂತದ್ದು, ಈ ರೀತಿಯಾದಂತಹ ವರ್ತನೆಗಳೇನಾದ್ರೂ ಅವರಿಗೆ, ಈ ರೀತಿಯಾದಂತಹ ಅವರ ಬಾಡಿಯಲ್ಲಿ ಏನಾದ್ರೂ ಲಕ್ಷಣಗಳು ಕಂಡು ಬಂದಂತ ಸಂದರ್ಭದಲ್ಲಿ ಅವರು ತಕ್ಷಣಕ್ಕೆ ವೈದ್ಯರನ್ನ ಸಂಪರ್ಕಿಸಿ ಅನ್ನುವಂತ ನಿಟ್ಟಿನಲ್ಲಿ ಆಲ್ರೆಡಿ ಆರೋಗ್ಯ ಇಲಾಖೆ ಮುನ್ನೆಚ್ಚರಿಕೆ ಕ್ರಮಗಳನ್ನ ಕೊಟ್ಟಿರುವಂತದ್ದು. ಮುನ್ನೆಚ್ಚರಿಕೆ ಕ್ರಮಗಳನ್ನ ಅವ್ರೇನಾದ್ರೂ ತೆಗೆದುಕೊಂಡ್ರೆ ಅವರಿಗೆ ಯಾವುದೇ ರೀತಿಯಾಗಿ ಕೂಡ ಆ ವೈರಸ್ ಅಟ್ಯಾಕ್ ಮಾಡಲ್ಲ. ಸೊ ಏನಾದ್ರೂ ಅವರು ನಿರ್ಲಕ್ಷ್ಯವನ್ನ ವಹಿಸಿದ್ರೆ ಅವರಿಗೆ ವೈರಸ್ ಅಟ್ಯಾಕ್ ಆಗುವಂತಹ ಸಂದರ್ಭ ಹೆಚ್ಚಾಗಿರುತ್ತೆ. ಈ ಕಾರಣಕ್ಕಾಗಿ ಆರೋಗ್ಯ ಇಲಾಖೆ ಕೂಡ ಈ ಸೋಂಕನ್ನ ತಡೆಯೋದಿಕ್ಕೆ ಸಾಕಷ್ಟು ಸಕಲ ಸಿದ್ಧತೆಯನ್ನ ಒಂದು ಕಡೆ ಆಸ್ಪತ್ರೆಯಲ್ಲಿ ಮಾಡ್ಕೊಂಡಿದ್ರೆ, ಇನ್ನೊಂದು ಕಡೆ ಶಬರಿಮಲೆಗೆ ಹೋಗುವಂತಹ ಭಕ್ತಾದಿಗಳು ಕೂಡ ಎಚ್ಚರಿಕೆಯನ್ನ ವಹಿಸಿ ಅನ್ನುವಂತಹ ನಿಟ್ಟಿನಲ್ಲಿ ಮಾರ್ಗಸೂಚಿಯನ್ನ ಹೊರಡಿಸಿದ್ದಾರೆ. ವೀಣಾ.
Thank you Vidya.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.